ಅದಕ್ಕೆ ಏನಾಯ್ತು? ವಾ, ಸರಿ ಬಿಡು. ಅಲ್ಲಿ ಬಾಯಿ ಮುನ್ನ ಕಳ್ತಿರೋ ನೋಡೋದು ಹೆಂಗ ಅಳ್ತಾ ಕುಂತದೆ ಅನ್ಬಿಟ್ಟು ಇದಕ್ಕೆ ಬುದ್ಧಿ ಇಲ್ವೈಕೆ? ಅದಕ್ಕೆ ಏನಾಯ್ತ್ಲೆ ಮಗ? ಯಾಕೆ ಹಿಂಗ್ ಅಳ್ತಾ ಇದೀಯ ನೀನು? ಯಾಕೆ ಹಿಂಗ್ ಅಳ್ತಿದೀವ? ಯಾಕೆ ಹಿಂಗ್ ಅಳ್ತಾ ಇದೀಯ ಹೇಳು? ಅಯ್ಯೋ, ನಮ್ಮ ಐಡಿಯಾ ಎಲ್ಲ ಫ್ಲಾಪ್ ಆಗೋಯ್ತು ಕಣಮ್ಮ. ಅದ ನಿಲ್ಸ್ಬಿಟ್ಟು ಅದೇನಾಯ್ತು ಅಂತ ಬೊಗಳು ನೀನು. ಏ, ಇದ್ಯಾಕ್ಲೆ ಹಿಂಗ್ ಅಡಿಯ ಮಗ ನೀನು? ನನ್ನ ಮಾತ್ರ ಸುಮ್ಮನೆ ನಂಗೆ ಕ್ವಾಪದಿಸ್ಬಿಡ. ಬಂದು 10 ನಿಮಿಷ ಆಯ್ತು, 10 ನಿಮಿಷ 10 ಕಡೆ ಕೂತಿದ್ದಿ, ಏನು ಸಮಾಚಾರ ಅಂತ ಹೇಳ್ಬೇಕು ತಾನೆ? ಸುಮ್ಮನೆ ಒಳಗೆ ಹುಚ್ಚಿಡ್ಸ್ತಿದ್ರಿ ಕಣ ಮತ್ತಾಗೆ. ಥು, ಏನಾಯ್ತು ಅಂತ ಬೊಗಳು. ಅಮ್ಮ, ಮತ್ತೆ ಅಮ್ಮ, ಅದೇ ನೀನು ಕುಟ್ ಫೋನಲ್ಲಿ ಮಾತಾಡ್ತಿದ್ದಿದ್ಲವ, ಅವಳನ್ನ ಮನೆಯಿಂದ ಹಚ್ಕೊ ಓಡಿಸ್ತೀನಿ ಹಂಗೆ ಹಿಂಗೆ ಅಂತವ. ಆಳ್ಗರೇನ ಅಣ್ಣ ಬಂದ್ಬಿಟ್ಟ ಕಣಮ್ಮ. ಹಂಗೆ ಬಂದು ಯಾರೇ ಸುಮಾರು ಹೊತ್ತಾಗಿತ್ತು. ನಾನು ಮಾತಾಡೋದೆ ನಾನು ಕೇಳಿಸ್ಕೊಬಿಟ್ಟ. ಅಯ್ಯೋ, ಹೋಗ್ ದಾಡ ಮುಂಡೆ ಮಗಳೇ. ಅಲ್ಲ, ನಿನ್ ದಡ್ಡಿಯೋ ಜಾನಿಯೋ, ಅಲ್ಲ ಹಿಂದು ಮುಂದೆ ನೋಡ್ಬೇಕು ಮಟ್ಬೇಕು ಅನ್ನೋದು ಜ್ಞಾನ ಇರೋ ನಿನಗೆ? ಆ ಅಯ್ಯೋ, ನಿನ್ನ ಹೆಗ್ದಿಗೆ ಬೆಂಕಿ ಹೋಗತ್ತಾಗಿ. ಅದ ನಿನಗೆ ಜ್ಞಾನ ಮಾನ ಅನ್ನೋದು ಇದ್ರೆ ಹಿಂಗೆ ಮಾಡ್ತಿದ್ದೀರ ನೀನು ನಿಜಕ್ಕೂ? ಅಯ್ಯ ಥೂ. ಅಲ್ಲ ಕಡೆ, ಇದೇನ್ಲ ಹಿಂಗೆ ಬುದ್ಧಿ ಕಲ್ತಿದ್ದಿ ನೀನು? ಇದೇನು ಹಿಂಗೆ ಕಲ್ತಿದ್ದಿ ನೀನು ಬುದ್ಧಿ ನೀನು? ಏಯ್, ನೀನು ಆಣೆಗೆ ಇಷ್ಟು ಬೆಂಕಿ ಕಂದ್ರೆ ಹೋಗು. ಏ, ನೀನೇ ಸರಿಯಾ ನೀನು? ಏ, ಅಲ್ಲ, ಏನು ಏನು ಹಿಂದು ಮುಂದೆ ನೋಡ್ಕೊಂಡು ಯಾರಿದ್ದಾರು ಇಲ್ದವ್ದು ಇಲ್ದವ್ದು ನೋಡ್ಕೊಂಡಲ್ಲ ಮಾತಾಡೋದು, ಇಲ್ದ ನಿಂತಿರೋದು ಜ್ಞಾನ ಇಲ್ದಾನೆ ಅದು ಯಾವ ಮಟ್ಟಿಗೆ ಮಾತಾಡ್ತಿದ್ದೆ ನೀನು? ಹೋಗವತ್ತಾಗೆ. ಏನಂದೆ? ಅಯ್ಯೋ, ಅದೇ ಕಣಮ್ಮ, ಬಾಯಿಗೆ ಬಂದಂಗೆ ಮಾತಾಡ್ದ, ಬಾಯಿಗೆ ಬಂದಂಗೆ ಮಾತಾಡ್ದ ಬೋದ್ಬಿಟ್ಟ. ನಾನು ಎರ್ತೀನಿ, ನನ್ನ ದೂರ ಮಾಡೋಕ್ಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನೀವು ನಾನು ಎರ್ತಿ ಯಾಕೆ ನನಗೆ ದೂರ ಮಾಡಿರಿ ನೀವು? ನಿಮ್ಗಂತೂ ನನ್ನ ಜೀವನದಲ್ಲಿ ಸಂಸಕ್ಕಿಲ್ಲ ನಾನು, ಹಂಗೆ ಹಿಂಗೆ ಅಂತ ಯಾವ್ಯಾವ ಥರದಲ್ಲಿ ಮಾತಾಡ್ದ ಗೊತ್ತಾ ಅಣ್ಣ? ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣಮ್ಮ. ಅಣ್ಣ ಈ ಥರ ಬದಲಾಯ್ತಾನೆ ಅಂತ ಕನ್ಸು ಮನ್ಸಲ್ಲಿ ನಾನು ಅನ್ಕೊಂಡಿದ್ದಿಲ್ಲ ನಾನು. ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು ಕಣಮ್ಮ. ಅಯ್ಯೋ, ಆಯ್ತು ಸುಮ್ಮನಿರವ, ಆಯ್ತು ಸುಮ್ಮನಿರು. ನಿಮ್ಗಳು ಕುಟ್ಟೆಲ್ಲ ವಾಡ್ದಾಡ್ ಸಾಯಕ್ಕೆ ಹಾಕಿಲ್ಲ ನಮಗೆ ಕತೆ. ಏನಾರು ಮಾಡ್ಕೋಗೆ ತಗೆ. ಥೂ, ಮನ್ಸನ್ಗೆ ಒಂಚೂರಾರೆ ಪರಿಜ್ಞಾನ ಅನ್ನೋದು ಇರಬೇಕಾಗಿತ್ತು. ಹಿಂದೆ ಮುಂದೆ ಏನು ನಡೀತದೆ ಅನ್ನೋದು ಗೊತ್ತಿಲ್ದಾನೆ ನಿಂತಿದ್ದ ಬೊಗ್ಳಕ್ಕೆ. ಅಲ್ಲ, ಸಸ್ಪೆನ್ಸ್ ವಿಷಯಗಳು ಮಾತಾಡಾಗ ಸುತ್ತಮುತ್ತ ನೋಡ್ಕ ಮಾತಾಡ್ಬೇಕು ಅಂತ ಹೇಳ್ಕೊಟ್ಟಿಲ್ವ ನಿನಗೆ? ಏನು ಮಾನ ಮರೋದಿಲ್ಲ ಮುಂಡೆದು ಕತ್ತಾಕು ನೀನು. ದಡ್ಡ ಮುಂಡೆದು, ದಡ್ಡ ಮುಂಡೆದಕ್ಕೆ ನಿನಗೆ ಯಾವ್ದು ಅಂದ್ರೆ ಯಾವ್ದು ಗೊತ್ತಾಗಕ್ಕಿಲ್ಲ ನಿನಗೆ. ಏಯ್, ಏನಾರು ಮಾಡ್ಕೋಗ್ರವ ನಮ್ಗೆ ಏನತ್ತಾಗೆ. ನಿಮ್ಗಳು ಕುಟ್ಟೆ ಆ ಮುಂಡೆ ಹೊಡೆದಾಡ್ ಸತ್ತಾಳು, ನಮ್ಗೆ ಆಯ್ಕಿಲ್ಲ ಕತೆ. ಇದೊಂದು ಪ್ಲಾನ್ ಇತ್ತು ಹೆಂಗಾರು ಮಾಡಿ ಅವಳನ್ನ ಬುಟ್ಟು ಓಡ್ಸಕ್ಕೆ, ಅದನ್ನೂ ಈ ಥರ ಮಾಡ್ಬಿಟ್ಟಲ್ಲ ನೀನು. ಅಯ್ ಕರ್ಮ. ಹೋಗು, ನನಗೆ ಹೇಳಲೆ ಬಿಡಂಗೆ ಯಾವತ್ತು ನನ್ನ ಮತ್ತಾಗೆ. ಸುಮ್ಮನೆ ಅಣ್ಣನೂ ಇಷ್ಟರಾದಂಗೆ ಆಯ್ತು ನನಗಂತೂ ಬೇಜಾರಾದಂಗೆ ಆಗ್ಬಿಟ್ಟದೆ ಕಣಮ್ಮ. ಏನು ಮಾಡುದು, ನನ್ನ ಮನೆ ಮಕ್ಳು ಬರಬೇಡ ನೀನು ಅಂತ ಉಗ್ದು ಉಪ್ಪಾಗ್ತಾ. ಹೋಗುವೆ ನೀನು? ನಾನು ಒಯ್ಕಿರ, ನಾನು ಯಾಕೆ ಹೋಗೋಣ? ನಾನು ಬಾಯ್ಲ ನೀನುವೇ ಇಲ್ಲ, ನಾನು ಒಯ್ಕಿರ ಅನ್ಬೇಕಾಗಿತ್ತು. ಅಮ್ಮ, ಒಂದು ಮಾತಾಡಿರೋ ಮಾತುಗಳು ಯಾಕಡ ತಗ ಹೊಡ್ದಂಗಿದ್ದೋ ಕಣಮ್ಮ ದೇವ್ರಣೆಗೆ. ಯಾಕಡ ತದಲ್ಲಿ ಹೊಡಿನಿಲ್ಲ, ಆದರೆ ಮಾತುಗಳು ಮಾತ್ರ ಯಾಕಡದಲ್ಲಿ ಹೊಡೆಯೋದಕ್ಕಿಂತ ಹೆಚ್ಚಾಗಿದ್ದು. ಅಂತಂದ್ರೆ ನಾನು ಹೆಂಗಮ್ಮ, ನಾನು ಹೆಂಗೆ ಅವನ ತಿರ್ಗವ ಇದು ಮಾಡೋಣ, ನಾನು ಹೆಂಗ ಅವ್ನ ಮನೆ ಬಾಕ್ಲಿಗೆ ಹೋಗೋಣ ನಾನು? ನನಗಂತೂ ನಾಚಿಕೆ ಆಗ್ಬಿಡ್ತು ಕಣವ, ಅದಕ್ಕೆ ನಾನು ಹೋಗ್ನಿಲ್ಲ. ಅವ್ವ ಅವ್ವ ಅವ್ವ, ಅದೇನು ಬುದ್ಧಿ ಕಲ್ತಿದ್ರು, ಅದೇನು ದಡ್ತನವೋ ನಿಮ್ಮ ದಡ್ತನ ನಿಮಗೆ ಸರಿ ಕಣವ. ನಿಜವಾಗ್ಲೂ ಈ ಥರ ದಡ್ತನವ ನಾನು ಎಲ್ಲೂ ಕಂಡಿಲ್ಲ. ಪುಣ್ಯಾತ್ಮರ ಮಕ್ಕಳು ಸಿಡ್ಗಿ ಹೊರಗ್ತಾರೆ. ಅದೇನು ಬಂದಿದ್ದವ್ರು ಕೇಳು ನಿಮಗೆ. ಅಲ್ಲ, ಅಷ್ಟು ಜ್ಞಾನ ಬೇಡ ಮನ್ಸನ್ಗೆ? ಅಷ್ಟ್ರ ಮಟ್ಟ ಖರ್ಚ್ಕ ಮಾತಾಡ್ತಿದ್ದೇನೆ ಊರವ್ರಿಗೆ ಕೇಳ್ದಂಗೆ. ಅಯ್, ನೀನು ಕೊಟ್ಟು ನಾನು ಮಾತಾಡ್ದಲ್ಲ, ನನಗೆ ಬುದ್ಧಿಲ್ಲ. ಏ, ಯಾವ ಕುಲ ಏಕಿಲಕತ್ತ ಹಾಕು ನೀನು, ಯಾವ ಕುಲ ಏಕಿಲಕತ್ತ ನೀನು? ಇದೊಂದು ಸಣ್ಣ ಕೆಲಸ ಮಾಡೋಕ್ಕಾಗ್ನಿಲ್ಲ. ಅಯ್, ಹೋಗಿ ಎಷ್ಟು ದಿವಸ ಇದ್ದಿರ್ತಾನೆ, ಏನು ಉಪಯೋಗ ಬತ್ತು? ಏನು ಉಪಯೋಗ ಬತ್ತು? ಅಯ್ಯೋ ಹೋಗಮ್ಮ, ಏನೋ ಕಾಡಕತ್ತೆ.
ಪದ್ಮ, ಪದ್ಮ.
ಕಾಮ್ಲಿ ಬತ್ತವಳೆ, ಏನು ಮಾತಾಡ್ಬೇಡ, ಅವ್ಳು ಕುಟಿ ಏನು ಹೇಳ್ಬೇಡ. ಹ್ಞೂ ಸರಿ ಆಯ್ತು ಬಿಡು.
ಓ, ಯಾವಾಗ ಬಂದ್ ಮಗ?
ಈಗ ಸ್ವಲ್ಪ ಹೊತ್ನಲ್ಲಿ ಬಂದೆ ಕಣತೆ. ನಿಮ್ ನೋಡಂಗಾಗಿತ್ತು, ಅದಕ್ಕೆ ಬಂದೆ.
ಅಯ್ಯೋ ಬವ್ವ, ಬರ್ಬೇಡ ಅಂದ ನಾನು.
ಓಲೆ ಅತ್ತೆ ಕಾಪಿ ಮಾಡ್ಕೊ ಬಂದು ಕೊಡು. ಹ್ಞೂ ಸರಿ.
ಕಾಲೇಜಿಂದ ಬಂದವ?
ಹ್ಞೂ ಅತ್ತೆ, ಅಮ್ಮನು ನಿಮ್ಮನ್ನು ನೋಡಂಗಾಯ್ತು, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ.
ಸರಿ ಸರಿ ಆಯ್ತು. ಹ್ಞೂ ಹೋಗು, ಒಳಗೆ ಮಾಡ್ಬೋಗ್ ಬೇಗ. ಯಾಕವ ಯಾಕೆ ಬಂದ್ಬಿಟ್ಟವಳಲ್ಲ?
ಅಯ್ಯೋ ಅದಕ್ಕೆ ಅವಳು ಚೆನ್ನಾಗಿ ನೋಡ್ಕೊಳ್ಳಿವಂತೆ ಕಣತ್ಗೆ. ಒಂದು ನಾಷ್ಟ ಟೈಮ್ ನಾಷ್ಟ ಕೊಡ್ನಿಲ್ವಂತೆ, ಊಟ ಟೈಮ್ಗೆ ಊಟ ಕೊಡ್ನಿಲ್ವಂತೆ. ಅದಕ್ಕೆ ಇರೋಕ್ಕಾಗ್ಲಿಲ್ಲ ಕಣಮ್ಮ, ಬಂದ್ಬಿಟ್ಟೆ ಅಂತ ಅಂದ್ಲು ಕಣತ್ಗೆ. ಇನ್ನೇನು ಮಾಡಿರಿ ಅಲ್ಲ ಕಣತ್ಗೆ ಹೇಳಿ ನೀವೇ. ಅವು ಹೆಣ್ಣಿಗೆ ಒಂದು ಅಡುಗೆ ಮಾಡ್ಕೊಡಕ್ಕಾಯ್ತಿತ್ತಿಲ್ವ? ಅವ್ರ ಮನೆ ಪಕ್ಕದಲ್ಲಿ ಅಂತ ಕಾಲೇಜ್ ಹತ್ರ. ನಮ್ಮ ಅಣ್ಣನ ನಮ್ಮ ಅತ್ತಿಗೆ ಜೊತೆ ಇರ್ತೀನಿ ಅನ್ಕೊಂಡು ಹೆಣ್ಣು ಅಷ್ಟು ಕುಸ್ ಕುಸಿಂದ ಹೋಗದೆ. ಅವಳು ಒಂದು ಅಡುಗೆ ಮಾಡ್ಕೊಂಡಿಲ್ವಂತೆ, ಒಂದು ತಿಂಡಿ ಮಾಡ್ಕೊಂಡಿಲ್ವಂತೆ. 5:30 6 ಗಂಟೆಗೆ ಎದ್ದು ಮಾಡ್ಬೇಕಲ್ಲ ಅಂದ್ಬಿಟ್ಟು ಡೈಲಿ ಹೋಟ್ಲಲ್ಲಿ ಉಣ್ಣದಂತೆ ಕಣತ್ಗೆ. 7:30 7:45 ಗಂಟ್ಲುವೆ ಅಷ್ಟೊತ್ತಿಗೆ ಇವ್ರಿಗೆ ಸ್ಪೆಷಲ್ ಕ್ಲಾಸ್ ತಗೋತಾರೆ, ಅಷ್ಟೊತ್ತಿಗೆ ಮಾಡ್ಕೊಂಡಿಲ್ವಂತೆ. ಅದಕ್ಕೆ ಅದು ಯಾಕೆ ಬೇಕು ಅವ್ರಿಗೆ ತೊಂದರೆ ಅನ್ಕೊಂಡು ಬಂದ್ಬಿಟ್ಟೆ ಅಂತ ಅಂದ್ಲು ಕಣತ್ಗೆ. ಅದಕ್ಕೆ ಕಾಮ್ಲಿ ಅತ್ತೆ ಏನೋ ಅನ್ನಕ್ಕಿಲ್ಲ ಕತೆ, ಇಲ್ಲಿಂದನೇ ಹೋಗುವೆ ಬಾ ಅಂತ ಅಂದೆ. ಭಾಳ ತೊಂದರೆ ಆಯ್ತಾ ಅದೇ ಕಣಮ್ಮ, ಅಲ್ಲಿ ಇರೋಕ್ಕಾಯ್ತಿರ ನನಗೆ, ಅದಲ್ಲದೆ ಗಂಡ ಹೆಂಡತಿ ಮಧ್ಯದಲ್ಲಿ ನಾನೇನು ಮಾಡಕ್ಕಿರಾನೆ ಅಂತ ಅಂದ್ಲು. ಅದಕ್ಕೆ ಬಂದ್ಬಿಡವ, ಇಲ್ಲಿ ಅತ್ತೆಯವ್ರ ಮನೆ ಇರೋಕ್ಕಾಯ್ತದೆ, ಅಪ್ಪ ಬಂದು ಕರ್ಕೊಂಡು ಹೋಗೋ ಗಂಟ ಅಂದೆ ಕಣತ್ಗೆ.
ಏ ಇರವ ಮಾತ್ರವ, ಬೇಜಾರು ಮಾಡ್ಕೊಬೇಡ. ನಾನು ಎದ್ದು ನಾಷ್ಟ ಗಿಷ್ಟ ಮಾಡೋಕ್ಕಾಗಿಲ್ಲವ, ಎದ್ದಿ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ನಿನಗೆ ಗೊತ್ತಲ್ಲ. ನಿನ್ಗೆ ಏನು ಬೇಕೋ ಬೆಣ್ಗೆ ಮಾಡ್ಕೊಡು, ಸರಿಯಾ?
ಅಯ್ಯೋ ಆಯಿತು ಬಿಡೋದಕ್ಕೆ. ನಿಜವಾಗ್ಲೂ ಅದಕ್ಕೆ ದೇವ್ರಂತ ಕಣತ್ಗೆ ನೀವು ನಿಮ್ಮನ್ನ ಅರ್ಥ ಮಾಡ್ಕೊಳ್ದಾನೆ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟೆ ನಾನು. ನಾನು ಎಂಥವಳು ಅಂತ ನಂಗೆ ಈಗ ನಿಜಕ್ಕೂ ಬೇಜಾರಾಯ್ತದೆ ಕಣತ್ಗೆ. ಭಾಳ ಬೇಜಾರಾಯ್ತದೆ. ಸಂಸ್ಬಿಟ್ರದಕ್ಕೆ ನಿಮಗೆ ಭಾಳ ಬೇಜಾರು ಮಾಡ್ಬಿಟ್ಟೆ ನಾನು.
ಅಯ್ಯೋ ಪರವಾಗಿಲ್ಲ ಬಿಡವ, ಅವೆಲ್ಲ ನನ್ನ ಮನ್ಸಿಗೆ ಹಾಕೊಂಡಿಲ್ಲ ನಾನು ಕತೆ.
ಅದಕ್ಕೆ ನಿಮ್ಗೆ ನಾಷ್ಟ ಮಾಡೀನಿ, ಚಿತ್ರಾನ್ನವ, ಬನ್ನಿ ಊಟ ಮಾಡಿ.
ಅಯ್ಯೋ ಇವತ್ತವ ಅಲ್ಲಿ ಕೊನೆ ದಿವಸ ಕೆಲಸ ಅವ ಅಕ್ಕರ ಮನೆ, ಅದಕ್ಕೆ ಅಲ್ಲೇ ಊಟ ತಂದಿದ್ರು. ಅಡುಗೆ ಮಾಡ್ಕೊಂಡು ಪಾಯಸ, ಅನ್ನ ಸಾರು, ಬಾತು ಎಲ್ಲ ಮಾಡ್ಕೊಂಡು ತಗೊಬಂದಿರು. ಅಲ್ಲಿ ತಕೇಕಂದ್ ಮಗ ಎಲ್ಲ ಕೆಲಸದವ್ರು ಎಲ್ಲ ಉಂಡ್ರು, ನಾನು ಊಟ ಮಾಡ್ಕೊಂಡು ಬಂದೆ ಕತೆ. ಹೋಗು, ಮಧ್ಯಾಹ್ನಕ್ಕೆ ನಿಮ್ಗೆ ಅದೇ ಆಯ್ತು ಚಿತ್ರಾನ್ನ. ಅವಳು ಬಂದವಳ ಪುಟ್ಟಿ, ಇಬ್ರು ಸೇರ್ಕೊಂಡು ತಿನ್ಕೊಳ್ಳಿ.
ಸರಿ ಕಣತ್ಗೆ ಆಯಿತು. ಬೇಜಾರಿರತ್ತಾನೆ ಅದಕ್ಕೆ, ಅವಳು ಬಂದಿರೋದಕ್ಕೆ ಬೇಜ್ಗಿದಾರ.
ಅಯ್ಯೋ ಪಾಪ, ಅದೇ ಕವ, ಅದಕ್ಕೆ ಬೇಜಾರು? ಬೇಜಾರಿಲ್ಲ ಅಂತದ್ದು ಇಲ್ಲ ಕತ್ ಬಿಡು, ಇರ್ಲಂತೆ. ಅಯ್ಯೋ ಇತ್ಕೊಂಡು ಹೋಗ್ರವ, ಎಷ್ಟು ಇಸ್ಕೊಂಡು ಬೇಕಾದ್ರೆ ಇರಿ, ನಂದು ಏನೋ ಅಭ್ಯಂತರ ಇಲ್ಲ, ಸರಿಯಾ?
ಅಲ್ಲ ಕಣತ್ಗೆ ನೋಡಿ, ನಿಮ್ಮಲ್ಲಿರೋ ಒಳ್ಳೆತನ ಅವಳಲ್ಲಿಲ್ವಲ್ಲ. ಎಡಂತ್ರದಲ್ಲಿ ಓಡ್ ಬಂದವಳು ಕುಟೆ, ಅಲ್ಲ ಓಡ್ ಬಂದವಳು ನಮ್ಮ ಅಣ್ಣನ ಕುಟೆ, ಅವಳು ನಿಯತ್ತೆ ಇಲ್ವಲ್ಲ. ಅದಕ್ಕೆ ನೀವು ಶಾಸ್ತ್ರ ಸಂಬಂಧ ಮಾಡ್ಕೊಂಡು ತಟೆ ಬಟ್ಲು ತಂದು ಮದುವೆ ಮಾಡ್ಕೊಂಡಿರೋ ನಿಮ್ಮ ತಾನೆ. ನೀವೇ ಹಂಗೆ ಆಡಕ್ಕಿಲ್ಲಪ್ಪ, ಅವಳೆ ಹಂಗೆ ಆಡ್ತಾಳೆ ನೋಡಿ. ಏನು ನಾಳೆ ಸರಿಯಾ ನನಗೆ? ಏನು ಮೊದಲನೇ ಮದುವೆ ಆಗಿ ಬಂದ್ಬಿಟ್ಟಿದ್ರೆ ಅವಳನ್ನ ತುಡಿಯೋಕ್ಕೆ ಒಂದು 2-3 ಸಾವಿರ ರೂಪಾಯಿ ತಂದು ಕಟ್ಟಾಕ್ಬೇಕಾಗಿತ್ತು ಕಣತ್ಗೆ. ಈಗ ನೀವಿಲ್ವಾ ತೂಗ್ಬಿಟ್ಟಂಗೆ ಹೆಂಗಿದ್ದೀರದಕ್ಕೆ ನೀವು ಹಂಗೆ ಆಡಿರ?
ಅಯ್ಯೋ ಅವ್ರ ಜೈಮನ ಅವ್ರಿಗೆ, ನಮ್ಮ ಜೈಮನ ನಮಗೆ ಅವ. ಬಾ ಸಿಕ್ಕಿಲ್ಲ. ಅಯ್ಯೋ ಚೆನ್ನಾಗಿರ್ಲಂತೆ ಅವಳೆ. ನಾನು ಅವಳೆ ಚೆನ್ನಾಗಿರ್ಲಿ, ಮಗಿನ ಸಾಕಂತ ಚೆನ್ನಾಗಿರ್ಲಿ ಬಿಡವ. ಏ, ಇನ್ಯಾಕೆ?
ಅದಕ್ಕೆ ಒಂದು ಮಾತ ನಾನು ಅಂತೀನಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಗೂ ಅವ್ರಿಗೂ ತಂದಾಕ್ಬೇಕು ಅಂತ ನಾನು ಅನ್ನಕ್ಕೆಲ್ಲ ಉದ್ದೇಶ ಅದಲ್ಲ. ಏನು ಆರೇ ಆಲಿ ಕಣಕ್ಕೆ, ನೀವು ಭಾಗ ತಗೊಳಕಂಡು ಬಿಡ್ಬೇಡಿ ನೀವು ದುಡ್ಡಲ್ಲಿ. ಯಾಕಕ್ಕೆ ಬಿಟ್ಟಿರಿ ನೀವು? ನೀವು ಎಷ್ಟು ತೆಗಿತಿತ್ತಿಲ್ವ 50 ಲಕ್ಷದಲ್ಲಿ 25 ಲಕ್ಷ ದುಡ್ಡು ಇಸ್ಕೊಂಡ್ರದಕ್ಕೆ? ಏನು ಧರ್ಮಕ್ಕೆ ಬುದ್ಧಿ ಕಳ ಕೊಟ್ಟಾಳದಕ್ಕೆ ಅವಳು? ನೀವು ಈಗಲೂ ಕೋರ್ಟ್ ಮುಖಾಂತರ ಹೋದ್ರೆ ನಿಮಗೆ ದುಡ್ಡು ಜಾಸ್ತಿ ಸೇರ್ತದೆ ಗೊತ್ತಾ? ಹಿರಿ ಅಂತ ಅಂದ್ಬಿಟ್ಟು.
ಅಯ್ಯೋ ಬೇಡ ಕಣವ, ನನಗೆ ಯಾವ ದುಡ್ಡು ಬೇಡ, ಏನು ಬೇಡ ಬೇಡ ಬೇಡ. ನನಗೆ ದುಡ್ಡು ಆಸೆನೇ ಉಂಟೋಗದೆ ಕಣ್ಮಗ ನಿಜವಾಗ್ಲೂ. ದುಡ್ಡುಗೋಸ್ಕರವೇ ಭಾಳ ಅನ್ಭವಿಸ್ಬಾರ್ದೆಲ್ಲ ಅನ್ಭವಿಸ್ಬಿಟ್ಟೆ ದೇವ್ರನ್ಗುವೆ. ನೀನೇನಾರು ಅನ್ಕೋ, ಬ್ಯಾಡವೇ ಬೇಡ, ಬ್ಯಾಡವೇ ಬೇಡ.
ಹೋಗಕ್ಕೆ ಯಾರಿಗೆ ಬೇಕಾದ್ರೆ ಹೇಳ್ಬೋದು, ನಿಮ್ಗಂತೂ ಹೇಳಕ್ಕಾಯ್ಕಿಲ್ಲಕತ್ತೆ. ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಅದಕ್ಕೆ ನೀವು ನಿಮ್ಗೆ ಎದ್ರಕೊಂಡು ಸುಮ್ಮನೆ ಆಗ್ಬಿಟ್ರು ಅಂತ ಅನ್ಕೊಳಕ್ಕಿಲ್ವಾ? ಆ ಬಿಸಿ ಮುಡ್ಸಕಾರಿಯ ಕೋರ್ಟಿಂದ ಒಂದು ಅರ್ಜಿ ಕಳಿಸ್ರೀಗ ನೀವು ಎದ್ರಕೊಂಡು. ಹಂಗೆ ಕೋಳಿ ಮರಿ ಮುದ್ರಕ ಕುತ್ಕತ್ತದಲ್ಲ ಕುತ್ಕತ್ತಾಳೆ, ಏನು ರಕ್ಕೆ ಕಟ್ಕೊಂಡು ಹಾರ್ತಾ ಕೂತಾಳೆ, ಹೇಳೋರು ಕೇಳೋರಿಲ್ಲ ಅನ್ಕೊಂಡು. ಹಾಂ.
ಅಯ್ಯೋ, ಬಿಸಿನೀರಿದಾವ ಕಡೆ ಇದ್ದಲ್ಲಿ.
ಹ್ಞೂ, ಆಗ್ಬೇಕನತ್ಕೆ.
ತಾಡಿಲಿ ಮತ್ತೆ ಕೈ ಕಾಲು ತೊಳ್ಕೊ ಬರ್ತೀನಿ. ಅವ್ರ ಸುದ್ದಿ ಮಾತಾಡಿ ಏನು ಬರ್ತಿತ್ತು ನಮಗೆ? ಬೇಡ ನಮಗೆ ಅವ್ರ ಸುದ್ದಿ ಅಲ್ಲವ. ಅವಳು ಚೆನ್ನಾಗಿರ್ಲಿ, ಆ ಮಗಿನ ಸಾಕಂದು. ಕೈ ಕಾಲು ತೊಳ್ಕೊ ಬರ್ತೀನಿ ತಾಡವ.
ಅಯ್ಯ, ಪ್ರಪಂಚದ ಮೇಲೆ ಇರೋರ್ಗೆ ಎಲ್ಲರಿಗೂ ಹೇಳ್ಬೋದು, ಇವಳಿಗೆ ಹೇಳಕ್ಕಾಕಿಲ್ಲ. ಆಗಿರೋ ದುಡ್ಡು ದುಡ್ಡು ಅಂತ ಸಾಯ್ತಿದ್ಲು, ಈಗೇನು ಬಂದಿದ್ದ ಕಡೆ ಕೇಳು. ದುಡ್ಡೇ ಬೇಡ, ಹಂಗೆ ಜೀವನ ಮಾಡ್ತೀನಿ ಕೂಲಿ ಮಾಡ್ಕೊಂಡು ಅಂತಾಳೆ. ಅದೇ ಹಣೆ ಬರಂತಾರೆ ಇವಳಿಗೆ. ಹೇಳೋರು ಕೇಳಕ್ಕೆ ಇಲ್ವಾ ನೀವು ಬಾರಿಟಕ? ಹಂಗೋ ಚಾಡಿ ಹೇಳಿ ಇಬ್ರಿಗೂ ತಂದು ಮಡ್ಗದಂದ್ರೆ ಸಾಧ್ಯನೇ ಐತಿಲ್ವಲ್ಲ. ಏನಾರು ಮಾಡ್ಕೊಳ್ಳ ಹಾಕು, ಹೇಳಕ್ಕಂತೂ ಆಯ್ಕಿಲ್ಲ ಕತೆ ಅವ್ರಿಗೆ. ಅವ್ವ ತೇಜು, ಅಚ್ಚುಕಟ್ಟಾಗಿ ಸಕ್ಕರೆ ಕಮ್ಮಿ ಆಗಾಕಿ ಹಾಲು ಜಾಸ್ತಿ ಬಿಟ್ಟು ಚೆನ್ನಾಗಿ ಮಾಡ್ಕೊಡವ ಅತ್ತೆಗೆ ಗಟ್ಟಿಯಾಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.